ತಿರುಮಣಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ತಿರುಮಣಿ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಗ್ರಾಮೀಣ ಜನತೆಗೆ ಅಷ್ಟೊಂದು ತಿಳುವಳಿಕೆ ಇರುವುದಿಲ್ಲ. ಯಾವ ಕೆಲಸ ಎಲ್ಲಿ ಮಾಡಿಸಿಕೊಳ್ಳಬೇಕು ಎಂಬ ಅರಿವು ಕಡಿಮೆ ಇರುತ್ತದೆ. ಆದ್ದರಿಂದ ಅವರ ಸೇವೆ ಮಾಡುವುದು ಗ್ರಾಮ ಪಂಚಾಯಿತಿ ಸದಸ್ಯರ ಪ್ರಮುಖ ಕೆಲಸವಾಗಬೇಕು. ಗ್ರಾಮದಲ್ಲಿ ಸ್ವಚ್ಛತೆ ಸೇರಿದಂತೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಇಂದು ತಿರುಮಣಿ ಗ್ರಾಮದಲ್ಲಿ ಸುಸಜ್ಜಿತ ಆಧುನಿಕವಾದ ಶೈಲಿಯ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಗೊಂಡಿದೆ. ಒಟ್ಟು ಮೂವತ್ತೆರಡು ಲಕ್ಷ ವೆಚ್ಚದಲ್ಲಿ ನರೇಗಾ ಹಾಗೂ ಹದಿನೈದನೇ ಹಣಕಾಸಿನ ಅನುದಾನದಲ್ಲಿ ಈ ಕಟ್ಟಡ ನಿರ್ಮಾಣವಾಗಿದೆ. ಇದೇ ಮಾದರಿಯಲ್ಲಿ ಎಲ್ಲಾ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಕಟ್ಟಡಗಳು ನಿರ್ಮಾಣವಾಗಬೇಕು. ಆಯಾ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗಳು ಈ ಕುರಿತು ಆಸಕ್ತಿ ವಹಿಸಬೇಕು ಎಂದರು.
ಒಳ್ಳೆ ಒಂದು ಪಂಚಾಯತಿ ಕಟ್ಟಡ ಆಗಿದೆ, ನನಗಂತೂ ಖುಷಿ ಆಯಿತು. ಹೈಟೆಕ್ ಆಗಿ ಈಗಿನ ಜನರಿಗೆ ತಕ್ಕಂತ ಒಂದು ಕಚೇರಿ ಪ್ರಾರಂಭ ಆಗಿದೆ. ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಕಟ್ಟಡ ನಿರ್ಮಾಣ ಆಗಿದೆ. ನರೇಗಾ ಮತ್ತು ಫಿಫ್ಟೀನ್ ಫೈನಾನ್ಸ್ ವತಿಯಿಂದ ಈ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ನಾನು ನಮ್ಮ ಅಧಿಕಾರಿಗಳಿಗೆ ಹೇಳೋದಷ್ಟೇ, ಒಳ್ಳೆ ಕಟ್ಟಡನ ಕೊಟ್ಟಿದ್ದೀವಿ. ಈ ಭಾಗದ ಜನರಿಗೆ ಏನೇ ಒಂದು ಕಷ್ಟಗಳು ಬಂದಾಗ ಸ್ಪಂದಿಸಬೇಕು, ಕೆಲಸ ಮಾಡಿಕೊಡ್ಬೇಕು ಅಂತ ಈ ನೂತನ ಕಟ್ಟಡ ಉದ್ಘಾಟನಾ ಸಮಯದಲ್ಲಿ ಒಂದು ನಾನು ಕಿವಿ ಮಾತಂತ. ಹಾಗೆ ನಮ್ಮ ಮೆಂಬರ್ಸ್ ಅಷ್ಟೇ, ಬಹಳ ನಮ್ಮ ಅಧ್ಯಕ್ಷರು ಮಾಡಲೇಬೇಕು ಅಂತ ಹಠ ಹಿಡಿದು ಬೇಗ ಬೇಗ ಈ ಕಟ್ಟಡ ಮುಗಿಸಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಕಟ್ಟಡದಲ್ಲಿ ಒಳ್ಳೆ ಇಲ್ಲ ಇನ್ನಷ್ಟು ಈ ತಿರುಮಲ ಪಂಚಾಯತಿ ಕೆಲಸ ಆಗ್ಬೇಕು, ಆಲ್ಮೋಸ್ಟ್ ಆಗಿದೆ. ಇನ್ನ ಕೆಲವು ಕೆಲಸಗಳು ಮಾಡ್ಕೊಡಕ್ಕೆ ಖಂಡಿತವಾಗ್ಲೂ ನಾನು ರೆಡಿ.
ತಿರುಕುಂಟಲ್ಲಿ.
ಹಾಗೆ ಕೀಲುಕುಂಟ್ಲಪಲ್ಲಿಯಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ವಾಲ್ಮೀಕಿ ಭವನ ಸುಮಾರು ಕೇಳಿದ್ದು ಹಾಕಿದ್ದೆ. ಇವತ್ತು ಅದನ್ನು ಉದ್ಘಾಟನೆ ಮಾಡಿದೆ. ಅದೊಂದು ಐವತ್ತು ಲಕ್ಷ, ಇದೊಂದು ಮೂವತ್ತೆರಡು ಲಕ್ಷ. ಮತ್ತು ಜೆ ಪಿ ನಗರದಲ್ಲಿ ಒಂದು ಆಂಜನೇಯ ಜೀವನಾಧಾರಕ್ಕೆ ಹಣ ಕೊಟ್ಟಿದ್ದೆ. ಈ ಮೂರು ಕೆಲಸಗಳು ಇವತ್ತು ನಾನು ಉದ್ಘಾಟನೆ ಮಾಡ್ತೇನೆ.
ಇನ್ನು ತಾಲೂಕಿನ ತೀಲಕುಂಟಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ವೆಚ್ಚದ ವಾಲ್ಮೀಕಿ ಸಮುದಾಯ ಭವನಕ್ಕೆ ಶಾಸಕ ಸುಬ್ಬಾರೆಡ್ಡಿ ಗುದ್ದಲಿ ಪೂಜೆ ನೆರವೇರಿಸಿದರು. ಎಲ್ಲ ಸಮುದಾಯಗಳಿಗೂ ಭವನಗಳನ್ನು ನಿರ್ಮಾಣ ಮಾಡಿಕೊಡಲು ನಮ್ಮ ಸರ್ಕಾರ ಅನುದಾನ ನೀಡುತ್ತಿದೆ. ಈ ಸಮುದಾಯ ಭವನಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. Satish Babu A, C T V news, Gudibande.